ನಮಸ್ಕಾರ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ shanmugasajja ಮೈಸೂರಿನಿಂದ. mr maharaja ಚಾನೆಲ್ನ ನೋಡ್ತಿರುವ ಸಮಸ್ತ ವೀಕ್ಷಕರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ನೋಡಿ ಸ್ನೇಹಿತರೆ, ಜೀವನದಲ್ಲಿ ಮನೆ ಕಟ್ಟೋದು ಒಂದೇ ಸಾರಿ ಅಂತ ಹೇಳ್ತಾರೆ. ಅಂಥ ಮನೆಯನ್ನ ನಮಗೆ ಬೇಕಾದ ರೀತಿಯಲ್ಲಿ ಯಾವ ರೀತಿ ಕಟ್ಟಬಹುದು, ಅಡುಗೆ ಮನೆ ಯಾವ ಕಡೆ ಬರಬೇಕು, ದೇವ್ರ ಮನೆ ಯಾವ ಕಡೆ ಬರಬೇಕು, ಈ ರೀತಿ ಬಹಳಷ್ಟು ಆಲೋಚನೆಗಳೊಂದಿಗೆ ಬಹಳಷ್ಟು ತಲೆ ಕೆಡಿಸ್ಕೊಂಡು ತುಂಬ ಕಷ್ಟಪಟ್ಟು ಮನೆಯನ್ನು ಕಟ್ತೀವಲ್ಲ, ಆ ರೀತಿ ಮನೆಯನ್ನ ನಾವು ಹೇಳಿದ ರೀತಿಯಲ್ಲಿ, ನಾವು ಹೇಳಿದ ವಿನ್ಯಾಸದಲ್ಲೇ ಕಟ್ಟಿಕೊಡುವವರು ಮೈಸೂರಿನಲ್ಲಿದ್ದಾರೆ. ಅವರು ಒಂದು ಕಟ್ಟಿರುವ ಈ ಮನೆಯನ್ನ ನಾವೀಗ ನೋಡ್ಕೊಂಡು ಬರೋಣ. ಬನ್ನಿ ಬನ್ನಿ ಸ್ನೇಹಿತರೆ. ಇದು ಸಾತಗಳ್ಳಿ ಹಾಗೂ ಮಹದೇವಪುರ ರಸ್ತೆಯ ಆ ಬಡಾವಣೆ ಗೋಲ್ಡ್ ಪಿಂಚ್ ಅಂತ ಆ ಲೇಔಟ್. ಈ ಮನೆಯ ಕಾರ್ನರ್ ಮನೆಯಾಗಿದೆ. ಈ ಮನೆಯ ಸ್ಕ್ವೇರ್ ಫೀಟ್ 33 × 33. ಈ ಮನೆಯಲ್ಲಿ ತುಂಬ ಅತ್ಯುತ್ತಮವಾದ ಒಂದು ಟೈಲ್ಸ್ ವರ್ಕನ್ನು ಮಾಡಿದ್ದಾರೆ. ಆ್ಯಂಟಿ ಸ್ಕಿಡ್ ಟೈಲ್ಸ್ನ ಮೆಟ್ಲಿಗೆ ಹಾಕಿದ್ದಾರೆ. ಟೀಕ್ ಮರ, ವುಡ್ ವರ್ಕ್ ತುಂಬ, ಕಾರ್ವಿಂಗ್ ತುಂಬ ಚೆನ್ನಾಗಿದೆ. ಮೈನ್ ಡೋರ್ ವರ್ಕ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅದೇ ರೀತಿ TV cabin ಆಗ್ಬೋದು, ಮೇಲ್ ಸೀಲಿಂಗ್ ವರ್ಕು ಯಾವುದು POP ಇಲ್ಲ, ಎಲ್ಲ ಮೋಲ್ಡಲ್ಲೇ ಇಳಿಸಿರೋದು. ಫಸ್ಟ್ ಗ್ರೇಡ್ ಟೀಕನ್ನು ಎಲ್ಲ ವುಡ್ಗಳಿಗೆ, ದೇವ್ರ ಮನೆಗೆಲ್ಲ ಹಾಕಿರೋದು ಫಸ್ಟ್ ಗ್ರೇಡ್ ಟೀಕ್. ಈ ಮನೆಗೆ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರೋ ಥರ ಮಾಡಿದ್ದಾರೆ. ವುಡ್ ವರ್ಕ್ ತುಂಬ ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಕಲರ್ ಕಾಂಬಿನೇಷನ್ನು, ಅಡುಗೆ ಮನೆಗೆ ಲೈಟಿಂಗ್ಸ್ ಆಗ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಿಮಣಿ ವ್ಯವಸ್ಥೆ ಇದೆ. ದೇವ್ರ ಮನೆ ಗ್ಲಾಸ್ ವರ್ಕು ಹಾಗೂ ತುಂಬ ಚೆನ್ನಾಗಿದೆ. ಗ್ಲಾಸ್ ವರ್ಕು ಕಂಪ್ಲೀಟ್ ಕಾರ್ವಿಂಗ್ ಥರ ಸೈಡ್ಲೆಲ್ಲ ಬಂದಿದೆ. ನೀವೇನಾದರೂ ಈ ರೀತಿಯ ಮನೆಯನ್ನು ಕಟ್ಟಬೇಕು ಅಂತ ಏನಾದರೂ ಆಸಕ್ತಿ ಇದ್ದರೆ ಖಂಡಿತವಾಗಿ ಈ ವಿಡಿಯೋದ ಕೆಳಗಡೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ನೀವು ಸಹ ನಿಮ್ಮ ಸ್ವಂತ ಮನೆಗೆ ನಿಮಗೆ ಬೇಕಾದ ರೀತಿಯಲ್ಲಿ ನಿಮ್ಮ ವಿನ್ಯಾಸದೊಂದಿಗೆ ನೀವು ಕಟ್ಕೋಬೋದು. ಅತ್ಯುತ್ತಮವಾಗಿ ಒಳ್ಳೆ ಮೆಟೀರಿಯಲ್ ಹಾಕಿ ಕಟ್ಕೊಡ್ತಾರೆ.
ಮತ್ತು ನೀರು ಮನೆಗೆಲ್ಲ ಜಾಗ್ವಾರ್ ಫಿಟ್ಟಿಂಗ್ಸ್ ಎಲ್ಲ ಫಿಟ್ ಮಾಡಿದ್ದಾರೆ. ಸೇಫ್ಟಿ ಗ್ರಿಲ್ಸು ಹಾಕಿದ್ದಾರೆ, ಪ್ರಾಣಿಗಳಿಂದ ಅಥವಾ ಏನೋ ತೊಂದರೆ ಆಗಬಾರ್ದು ಅಂತ. ಎಲ್ಲರಿಗೂ ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.